ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರ ಸ್ಮರಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಬೇಕು: ಮಾತಾಜಿ ತ್ಯಾಗಮಯಿ ಅಭಿಮತ. ಭಾರತ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರನ್ನ ಸ್ಮರಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಬೇಕು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಅವರು ನೆರವೇರಿಸಿ ಮಾತನಾಡಿದರು. ಹೋರಾಟದ ಬಗ್ಗೆ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅವರು ಕೂಡ ಮಾತನಾಡಿದರು. ಯತೀಶ್ ಎಂ ಸಿದ್ದಾಪುರ್, ಚನ್ನಕೇಶವ, ಸಂತೋಷ್ ಕುಮಾರ್, ಅಗಸ್ತ್ಯ, ಪುಷ್ಪಲತಾ ಅವರು ಭಾಷಣ ಮಾಡಿದರು. ಕಾರ್ಯಕ್ರಮದಲ್ಲಿ ಸೊಗಸಾದ ನಿರೂಪಣೆಯನ್ನು ಯತೀಶ್ ಎಂ ಸಿದ್ದಾಪುರ್ ಅವರು ನಡೆಸಿಕೊಟ್ರು. ಸ್ವಾತಂತ್ರ್ಯೋತ್ಸವ ಸಂಭ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ನೇತಾಜಿ ಪ್ರಸನ್ನ, ಶ್ರೀಮತಿ ಜಿ ಯಶೋಧ ಪ್ರಕಾಶ್, ಪಿಎಸ್ ಮಾಣಿಕ್ಯ ಸತ್ಯನಾರಾಯಣ್, ಹೂವಿನ ಲಕ್ಷ್ಮೀದೇವಮ್ಮ, ಎಂ ಗೀತಾ ನಾಗರಾಜ್, ಸುಧಾಮಣಿ, ಸೌಮ್ಯ ಪ್ರಸಾದ್, ಶಾರದಮ್ಮ, ಲಕ್ಷ್ಮಿ, ಅಂಬುಜಾ, ಶಾಂತಕುಮಾರ್, ಕವಿತಾ ಗುರುಮೂರ್ತಿ, ಶ್ರೀಪಾದ್, ವೆಂಕಟೇಶ್ ರೆಡ್ಡಿ, ಸುರೇಶ್, ಪಂಕಜ್, ಚನ್ನಪ್ಪ, ಅಕ್ಷಯ್ ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಸ್ವಾತಂತ್ರ್ಯದ ಧ್ವಜವನ್ನು ಇನ್ನೂ ಎತ್ತರೆತ್ತರಕ್ಕೆ ಹಾರಿಸುವ ಅಂದ್ರೇನು, ನಮ್ಮ ಪ್ರಯತ್ನವನ್ನು, ನಮ್ಮ ಸಾಧನೆಗಳನ್ನು, ನಮ್ಮ ದೇಶ ಪ್ರೇಮವನ್ನು, ನಮ್ಮ ಚಾರಿತ್ರ್ಯವನ್ನು ಹಂತ ಹಂತವಾಗಿ ಎತ್ತರಿಸಿಕೊಳ್ಳುವ ಒಂದು ಪ್ರಯತ್ನ, ನಮ್ಮ ದೇಶದ ಸಾಧನೆಯನ್ನು ಇಡೀ ವಿಶ್ವದ ಮುಂದೆ ಎತ್ತರ ಎತ್ತರಕ್ಕೆ ತೋರಿಸಿಕೊಳ್ಳುವ ಒಂದು ಪ್ರಯತ್ನ, ಇದನ್ನು ಪ್ರತಿಯೊಬ್ಬ ಭಾರತೀಯ ಬಂಧುವೂ ಮಾಡುವಂಥದ್ದು. ನಾವು ಸ್ವಾತಂತ್ರ್ಯದ ಸಾಧನೆಯಲ್ಲಿ ನಮ್ಮ ಏನೋ ಉನ್ನತಿಯನ್ನು ವರ್ಷ ವರ್ಷವೂ ಪ್ರತಿ ವರ್ಷ ಹೆಚ್ಚಿಸಿಕೊಂಡು ಹೋಗುವಂಥದ್ದು. ನಮ್ಮ ದೇಶ ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂದೆ ಬರಬೇಕು, ಶ್ರೇಷ್ಠತೆಯನ್ನು ಸಾಧಿಸುವಂತಾಗಬೇಕು, ಇಡೀ ವಿಶ್ವದ ಮುಂದೆ ಅತ್ಯಂತ ಹೆಮ್ಮೆಯಿಂದ ತಲೆ ತಲೆಯನ್ನು ಎತ್ತಿ ಇರುವಂತಾಗಬೇಕು. ಆ ಒಂದು ಪ್ರಯತ್ನವನ್ನು ಒಬ್ಬೊಬ್ಬರು, ಪ್ರತಿಯೊಬ್ಬೊಬ್ಬರೂ ಈ ಸ್ವಾತಂತ್ರ್ಯ ದಿನದಂದು ಮಾಡುವ ಪಣವನ್ನು ತೆರುವಂಥದ್ದು. ಭ್ಯೋ ನಮಃ. ಹರಿ ಓಂ.
ಭಾರತ ಮಾತೆಗೆ ಭಕ್ತಿಯಿಂದ ಪ್ರಣಾಮಗಳು, ದಿವ್ಯತ್ರಯರಿಗೆ ಭಕ್ತಿಯಿಂದ ಪ್ರಣಾಮಗಳು. ಪ್ರೀತಿಯ ಬಂಧುಗಳೇ, ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಮೂರು ಅಂಶಗಳನ್ನು ನಾವು ಆಲೋಚನೆ ಮಾಡಬೇಕು. ಒಂದನೆಯದು, ಸ್ವಾತಂತ್ರ್ಯ ಅಂತ ಹೇಳಿದ್ರೆ ಪಾರತಂತ್ರ್ಯ ಅನ್ನೋದ್ರ ಕಷ್ಟ ಏನು ಅನ್ನುವುದರ ಕಲ್ಪನೆ ಯಾರಿಗಿದೆಯೋ ಅವ್ರಿಗೆ ಅರ್ಥ ಆಗುತ್ತೆ. ಸ್ವಾತಂತ್ರ್ಯ ಅಂದ್ರೆ ಏನು ಅಂದ್ರೆ ಅದರ ಮಹಿಮೆ ಎಂಥದ್ದು ಅಂತ ನಾವು ಪಾರತಂತ್ರ್ಯದ ಕಷ್ಟವನ್ನು, ಪಾರತಂತ್ರ್ಯದ ದುಃಖವನ್ನು ಕಂಡಾಗ ನಮಗೆ ಅದರ ಮಹಿಮೆ, ಮಹತ್ವ ಅರ್ಥ ಆಗುತ್ತೆ. ಸ್ವಾತಂತ್ರ್ಯ ಇಲ್ಲದ ದಿನಗಳಲ್ಲಿ ನಮ್ಮ ಹಿರಿಯರು, ನಮ್ಮ ತಾತ ಮುತ್ತಾತಂದ್ರು ಎಂಥ ಕಷ್ಟಪಟ್ರು, ಎಂತೆಂಥ ಅಪಮಾನಗಳನ್ನು ಸಹಿಸಿದ್ರು, ಯಾವ ಯಾವ ನೋವು ವೇದನೆಗಳನ್ನು ಎದುರಿಸ್ಬೇಕಾಯ್ತು, ಅವನ್ನೆಲ್ಲ ನೆನಪಿಸ್ಕೊಂಡಾಗ ಒಂದು ಸಲ ರಕ್ತ ಹೆಪ್ಪುಗಟ್ಟುತ್ತೆ. ಅವು ಆ ಎಲ್ಲರ ನಿಟ್ಟುಸಿರಿನ ಫಲವಾಗಿ, ನಿಟ್ಟುಸಿರಿನ ಫಲವಾಗಿ ಅಂದ್ರೇನು, ಅವರು ಯಾವಾಗಪ್ಪ ಈ ಬ್ರಿಟಿಷರು ಬಿಟ್ಟು ತೊಲಗಿ ಹೋಗ್ತಾರೆ ಅಂತ ಉದ್ಗಾರ ಎತ್ತಿದ್ರಲ್ಲ, ಅದರ ಫಲವಾಗಿ ಅನೇಕ ಕ್ರಾಂತಿಕಾರಿಗಳು ಬಂದ್ರು. ಮತ್ತು ಏನೋ ಶಾಂತ ರೀತಿಯಿಂದ ಬ್ರಿಟಿಷರ ವಿರುದ್ಧ ಅಹಿಂಸಾ ಮಾರ್ಗದಿಂದ, ಅಸಹಕಾರ ಮಾರ್ಗದಿಂದ ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ಅಸಂಖ್ಯ ಸ್ವಾತಂತ್ರ್ಯ ಹೋರಾಟಗಾರರ ಆಗಮನದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸುವಂತಾಯ್ತು. ಒಂದನೇ ವಿಚಾರ ಇದು. ಎರಡನೇ ವಿಚಾರ, ಸ್ವಾತಂತ್ರ್ಯ ಅಂತ ಹೇಳಿದ್ರೆ ಸ್ವಚ್ಛಂದ ಅಲ್ಲ. ಸ್ವಾತಂತ್ರ್ಯ ಬೇರೆ, ಸ್ವಚ್ಛಂದ ಬೇರೆ. ಸ್ವಚ್ಛಂದ ಅಂದ್ರೆ ಹೇಗಂದ್ರೆ ಹಾಗಿರೋದು. ಸ್ವಾತಂತ್ರ್ಯ ಅಂತ ಹೇಳಿದಾಗ ನೀತಿ ನಿಯಮಗಳಿಗೆ ಅನುಸಾರವಾಗಿ ಶಿಸ್ತಿನಿಂದ, ಒಂದು ಸಂಯಮದಿಂದ ಇರುವುದು ಸ್ವಾತಂತ್ರ್ಯ. ಎಷ್ಟೋ ಕಡೆ ನಮ್ಗೆ ಸ್ವಾತಂತ್ರ್ಯ ಮತ್ತು ಸ್ವಚ್ಛಂದ ಇವ ಎರಡರ ನಡುವಿನ ಭೇದ, ಆ ಲೈನ್ ತಪ್ಪಿ ಹೋಗುತ್ತೆ. ಎಷ್ಟೋ ಸಲ ಸ್ವಾತಂತ್ರ್ಯ ಸ್ವಚ್ಛಂದಕ್ಕೆ ಹೋಗುತ್ತೆ. ಹಾಗಲ್ಲ, ಸ್ವಾತಂತ್ರ್ಯವನ್ನೇ ನಾವು ಬಯಸಬೇಕು ಹೊರತು ಸ್ವಚ್ಛಂದವನ್ನಲ್ಲ. ಸ್ವಚ್ಛಂದ ಅಂದ್ರೆ ಹೇಗಂದ್ರೆ ಹಾಗಿರೋದು, ನೀತಿ ಇಲ್ಲ, ನಿಯಮ ಇಲ್ಲ, ಶಿಸ್ತು ಇಲ್ಲ, ಏನೂ ಇಲ್ಲ. ಅದು ನಮ್ಮ ದೇಶಕ್ಕೆ ಹಾನಿಕರ. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ
ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ मलयज शीतलां सस्यश्यामलां मातरं वन्दे मातरम्, वन्दे मातरम्। शुभ्रज्योत्स्ना पुलकितयामिनीं पुल्लकुसुमित द्रुमदलशोभिनीं सुहासिनीं सुमधुरभाषिणीं सुखदां वरदां मातरं वन्दे मातरम्, वन्दे मातरम्, वन्दे मातरम्।
ವರ್ಣದಾದ ಧ್ವಜವು ಮಂಗಳಗದ ತ್ಯಾಗದ ಕೀರ್ತಿಯ ಧ್ವಜವಿದು. ಹಾರುತ್ತಿದೆ ಹಾರುತ್ತಿದೆ ಸ್ವಾತಂತ್ರ್ಯ ಝಂಡ. ಮೂರು ವರ್ಣದಾದ ಧ್ವಜವು ಮಂಗಳಕರವಾದ ಧ್ವಜವು, ಮೂರು ವರ್ಣದಾದ ಧ್ವಜವು ಮಂಗಳಕರವಾದ ಧ್ವಜವು. ಹಾರುತ್ತಿದೆ ಹಾರುತ್ತಿದೆ ಸ್ವಾತಂತ್ರ್ಯ ಝಂಡ. ತಿಲಕನೆಂಬ ಬೀಜ ಮೊಳೆತು ಗಾಂಧಿ ಎಂಬ ವೃಕ್ಷಕ್ಕೆ, ತಿಲಕನೆಂಬ ಬೀಜ ಮೊಳೆತು ಗಾಂಧಿ ಎಂಬ ವೃಕ್ಷಕ್ಕೆ. ಹಲವು ಕೊಂಬೆಯಂತೆ ನೆಹರುವರ ಪಟೇಲು ಮುಖ್ಯರು, ಹಲವು ಕೊಂಬೆಯಂತೆ ನೆಹರುವರ ಪಟೇಲು ಮುಖ್ಯರು. ಹಾರುತ್ತಿದೆ ಹಾರುತ್ತಿದೆ ಸ್ವಾತಂತ್ರ್ಯ ಝಂಡ. ಮೂರು ವರ್ಣದಾದ ಧ್ವಜವು ಮಂಗಳಕರವಾದ ಧ್ವಜವು, ಮೂರು ವರ್ಣದಾದ ಧ್ವಜವು ಮಂಗಳಕರವಾದ ಧ್ವಜವು. ಹಾರುತ್ತಿದೆ ಹಾರುತ್ತಿದೆ ಸ್ವಾತಂತ್ರ್ಯ ಝಂಡ, ಹಾರುತ್ತಿದೆ ಹಾರುತ್ತಿದೆ ಸ್ವಾತಂತ್ರ್ಯ ಝಂಡ. ನೂರಾರು ಜೆಂಡ, ಮೂರು ಬಣ್ಣದ ಕೀರುತಿ ಝಂಡೆಯ ನೋಡಿರಿ ನೋಡಿರಿ, ಮೂರು ಬಣ್ಣದ ಕೀರುತಿ ಝಂಡೆಯ ನೋಡಿರಿ ನೋಡಿರಿ. ಭಾರತ ಮಾತೆಯ ಭಕ್ತಿಯ ಹಾಡನ್ನು ಹಾಡಿರಿ ಹಾಡಿರಿ. ಭಾರತ ರಥದ ಸಾರಥಿಯ ವೀರ ಪ್ರಚಂಡರ ಜಂಡ, ಶರಣು ಮಹಾತ್ಮರ ಜಂಡ, ನೂರಾರು ಝಂಡ.
ಕೇಸರಿ ಬಿಳುಪಿನ ಕೆಳಗಡೆ ಹಸುರಿನ ಜೆಂಡೆಯು ಜೆಂಡೆಯು, ಕೇಸರಿ ಬಿಳುಪಿನ ಕೆಳಗಡೆ ಹಸುರಿನ ಜೆಂಡೆಯು ಜೆಂಡೆಯು, ಅಹಿಂಸ ಪೂರಿತ ಅಶೋಕ ಚಕ್ರದ ಜೆಂಡೆಯು ಜೆಂಡೆಯು, ಭಾರತ ರಥದ ಸಾರಥಿಯ ವೀರ ಪ್ರಚಂಡ.
ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಬ್ರಿಟಿಷ್ ಅಧಿಕಾರಿ: ಭಗತ್, ಇಂದು ನಿನಗೆ ಗಲ್ಲು ಶಿಕ್ಷೆ. ಭಗತ್ ಸಿಂಗ್: ಗೊತ್ತು ಸಾಹೇಬ್ರೆ, ಗೊತ್ತು. ಅದರ ಬಗ್ಗೆ ನನಗೆ ಹೆಮ್ಮೆ ಇದೆ. ಬ್ರಿಟಿಷ್ ಅಧಿಕಾರಿ: ಭಗತ್, ಹುಟ್ಟಿದವರೆಲ್ಲ ಭಗತ್, ನಿನ್ನ ವಯಸ್ಸೆಷ್ಟು ಗೊತ್ತಾ? ನೀನು ಯಾಕೆ ಈ ಥರ ಆಡ್ತೀಯಾ? ಭಗತ್: ಸಾಹೇಬ್ರೆ, ಈ ಮಣ್ಣನ್ನು ನೋಡಿದ್ರಾ? ಈ ಮಣ್ಣು ನನ್ನ ಪ್ರ ಈ ಮಣ್ಣು ಸಾಹೇಬ್ರೆ, ಈ ಮಣ್ಣನ್ನು ನೋಡಿದ್ರಾ? ಈ ಮಣ್ಣು ಜಲಿಯನ್ ವಾಲಾಬಾಗ್ನ ಮಣ್ಣು. ಈ ಮಣ್ಣಲ್ಲಿ ಅದೆಷ್ಟೋ ಜನರ ಆಸೆ ಕನಸುಗಳು ಕಾಣಿಸುತ್ತಿವೆ. ಈ ಮಣ್ಣು ನನ್ನ ಪ್ರತೀಕಾರ, ರಾಷ್ಟ್ರಪ್ರೇಮದ ಸಂಕೇತ. ಬ್ರಿಟಿಷ್ ಅಧಿಕಾರಿ: ಭಗತ್, ಹುಟ್ಟಿದವರೆಲ್ಲ ನಿನ್ನ ಥರ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ನಿನ್ನ.
ಸಂತಸದ ವಿಚಾರ. ಈ ಸ್ವತಂತ್ರವನ್ನು ನಮಗೆ ನೀಡಲು ಲಕ್ಷಾಂತರ ಜನರ ಬಲಿದಾನ, ತ್ಯಾಗ, ಸೇವೆಗಳ ಸ್ಮರಣೆಯು ಈ ದಿನ ಮಾಡುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ. ಈ ದಿನದಂದು ಭಾರತದ ಬಹುಪ್ರಮುಖ ಕ್ರಾಂತಿಕಾರಿಗಳಲ್ಲಿ ಒಬ್ಬರಾಗಿದ್ದು ಅವರನ್ನು ಭಗತ್ ಸಿಂಗ್ ರವರ ಮಾರ್ಗದರ್ಶಕರೆಂದು, ಗುರುಗಳೆಂದು ಪರಿಗಣಿಸಲಾಗುತ್ತದೆ. ಅವರೇ ನಮ್ಮ ಪಂಡಿತ್ ಚಂದ್ರಶೇಖರ್ ಸೀತಾರಾಮ್ ತಿವಾರಿಯಾಗಿದ್ದವರು. ಚಂದ್ರಶೇಖರ್ ಆಜಾದ್ ಎಂದೇ ಹೆಚ್ಚು ಗುರುತಿಸಲ್ಪಟ್ಟವರು. ಅವರ ಬಗ್ಗೆ ಕುರಿತು ಒಂದಿಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಚಂದ್ರಶೇಖರ್ ಆಜಾದ್ ರವರ ಜುಲೈ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಆರರಂದು ಮಧ್ಯಪ್ರದೇಶದಲ್ಲಿ ಜನಿಸಿದರು. ಇವರಿಗೆ ಚಂದ್ರಶೇಖರ್ ಆಜಾದ್ ಎಂದು ಹೆಸರು ಬರಲು ಕಾರಣವಾದ ಘಟನೆಯನ್ನು ಸ್ಮರಿಸುವ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೃತಸರದಲ್ಲಿ ನಡೆದ ಜಲಿಯನ್ ವಾಲ್ ಬಾಗ್ ಹತ್ಯಾಕಾಂಡದ ಘಟನೆಯಿಂದ ಚಂದ್ರಶೇಖರ್ ಸೀತಾರಾಮ್ ರವರ ಮಾನಸಿಕವಾಗಿ ತೀವ್ರವಾಗಿ ಜರ್ಜರಿತರಾಗಿದ್ದರು. ಮಹಾತ್ಮ ಗಾಂಧಿ.
ಸ್ವತಂತ್ರ ಹೇಗೆ ಇಟ್ಕೋಬೇಕು ಅಥವಾ ಹೇಗೆ ಅನ್ನೋದ್ರ ವಿಚಾರದಲ್ಲಿ ಮಾತಾಡೋಣ ಅಂದ್ಕೊಂಡಿದ್ದೆ. ಆವಾಗ ನಾನೊಬ್ಬನೇ ನಾನು ನಾನು ನಾನಾಗಿ ಮಾತಾಡಿದರೆ ಚೆನ್ನಾಗಿರಲ್ಲ, ಒಬ್ಬ ಗುರುಗಳು ಅಥವಾ ಒಬ್ಬ ಉನ್ನತ ವ್ಯಕ್ತಿಯ ಮಾತುಗಳನ್ನ ಇಟ್ಕೊಂಡು ಮಾತಾಡಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು Doctor A P J Abdul Kalam ಅವರು, ನಾನು ಅವರನ್ನು ನನ್ನ ವೃತ್ತಿ ಜೀವನದಲ್ಲಿ ನನ್ನ ಗುರು ಅಂತ ಭಾವಿಸಿ ಅವರನ್ನು ನಾನು ಪಾಲಿಸ್ತಾ ಇದ್ದೀನಿ. ಹಾಗಾಗಿ ಅವರು ಸ್ವತಂತ್ರದ ವಿಚಾರವಾಗಿ ಮತ್ತು ಸ್ವತಂತ್ರದ ಕುರಿತಾಗಿ ಯುವಕರಿಗೆ ಏನು ಹೇಳಿದ್ದಾರೆ ಅಂತ ಒಂದಷ್ಟು ಪಾಯಿಂಟ್ಸಲ್ಲಿ ನಾನು ಹೇಳ್ತೀನಿ ಇವತ್ತು.
Doctor A P J Abdul Kalam ಅವರು ರಾಜಕೀಯ ಸಾರಿ.
ಭಾಷೆ ಬೇರೆ, ದೇಶ ಒಂದೇ ಭಾರತ. ಒಂದೇ ತಾಯಿಯ ಮಕ್ಕಳೆಂದು ಘೋಷಿಸೋಣ ಸಂತತ, ಒಂದೇ ತಾಯಿಯ ಮಕ್ಕಳೆಂದು ಘೋಷಿಸೋಣ ಸಂತತ. ತೀರ್ಥನಗೆಯ ಕ್ಷೇತ್ರವಿದೋ ಭವ್ಯ ನಾಡು ಭಾರತ, ತೀರ್ಥನಗೆಯ ಕ್ಷೇತ್ರವಿದೋ ಭವ್ಯ ನಾಡು ಭಾರತ. ಋಷಿಗಳು ಸಿರಿ ಹರಕೆ ಹೊತ್ತ ದಿವ್ಯ ನಾಡು ಭಾರತ, ಋಷಿಗಳು ಸಿರಿ ಹರಕೆ ಹೊತ್ತ ದಿವ್ಯ ನಾಡು ಭಾರತ. ಇದೇ ನಮ್ಮ ಭಾರತ ಪುಣ್ಯಭೂಮಿ ಭಾರತ, ಇದೇ ನಮ್ಮ ಭಾರತ ಪುಣ್ಯಭೂಮಿ ಭಾರತ. ಕಡಲುಗಳನೆ ಉಡುಗೆಯುಟ್ಟು ಘಟ್ಟಗಳು ಬಳೆಯ ತೊಟ್ಟು, ನದಿ ನದಿಗಳ ಹಾರವಿಟ್ಟು ಮಂಜುಮಣಿಯ ಮಕುಟವಿಟ್ಟು, ನದಿ ನದಿಗಳ ಹಾರವಿಟ್ಟು ಮಂಜುಮಣಿಯ ಮುಕುಟವಿಟ್ಟು. ಇದೇ ನಮ್ಮ ಭಾರತ ಪುಣ್ಯಭೂಮಿ ಭಾರತ, ಇದೇ ನಮ್ಮ ಭಾರತ ಪುಣ್ಯಭೂಮಿ ಭಾರತ. ಸೇತುವಿಂದು ಸೇತುವಿಂದ ಸಿಂಧುವರೆಗೂ ಬೆಳೆದು ನಿಂತ ಭಾರತ. ಬಂಗ.
ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ, ವಂದಿಸಿ ಮೊದಲು ನಿನ್ನಡೆಗಿಂದು ತಿಳಿಸುವೆ ಇಲ್ಲಿಯ ರೀತಿ. ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಬೇರೆ ಎನ್ನುವ ಲಟಾಪಟಿ, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಬೇರೆ ಎನ್ನುವ ಲಟಾಪಟಿ. ತುಂಬಿದ ತಾತ ಬಂದು ನೋಡು ನಿನ್ನ ಮಕ್ಕಳ ಪೈಪೋಟಿ, ತಾಯಿ ಒಬ್ಬಳು ಎಂಬುದ ಮರೆತು, ತಾಯಿ ಒಬ್ಬಳು ಎಂಬುದ ಮರೆತು, ಪ್ರಾಂತ ಪ್ರಾಂತಕ್ಕೂ.
ಭಾರತದ ಇತಿಹಾಸದಲ್ಲಿಯೇ ಸುವರ್ಣಾಕ್ಷರಗಳಲ್ಲಿ ಬರೆದಿ ಬರೆದಿರುವಂಥ ದಿನ. ನಮ್ಮ ದೇಶದ ಮಾತೆಯಾದ ಭಾರತ ಮಾತೆ ಇಂಗ್ಲೀಷರ ದಾಸ್ಯಕ್ಕೆ ಸ ದಾಸ್ಯದ ದಾಸ್ಯತೆಯ ಸಂಕೋಲೆಗಳಿಂದ ಬಿಡುಗಡೆ ಹೊಂದಿದ ಪವಿತ್ರ ದಿನ. ಆದ್ದರಿಂದ ನಮ್ಮೆಲ್ಲರಿಗೂ ಆಗಸ್ಟ್ ಹದಿನೈದು ಅಂದರೆ ಸಾಕು, ಉನ್ಮನಗಳು ಪುಳ ಪುಳಕಿತಗೊಳ್ಳುತ್ತವೆ, ಒಂದು ಬಗೆಯ ಆನಂದ ಉಂಟಾಗುತ್ತದೆ. ಹಾಗೆಯೇ ಸ್ವತಂತ್ರ ಸಮಯದಲ್ಲಿ ಹುತಾತ್ಮರಾದವರಿಗೆ ಸಂತಾಪ ಭಾವವು ಉದ್ಭವಿಸುತ್ತದೆ. ನಮಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ಬ್ರಿಟಿಷರ ಕೈಯಿಂದ ಸಂಪೂರ್ಣ ಸ್ವತಂತ್ರ ಲಭಿಸಿತು. ಅಂದೇ ದೆಹಲಿಯ ಕೆಂಪು ಕೋಟೆಯ ಮೇಲೆ ಕೇಸರಿ, ಬಿಳಿ, ಹಸಿರು.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.